Ramya versus Darshan fans ವಾರ್ನಲ್ಲೀಗ D boss ಅಭಿಮಾನಿಗಳು ನಡುಗುವಂತಾಗಿದೆ. ಮೋಹಕ ತಾರೆ ಬಗ್ಗೆ ಅಶ್ಲೀಲ ಕಾಮೆಂಟ್ ಸಂದೇಶ ಮಾಡಿದವರ ಬ್ಯಾಡ್ ಟೈಮ್ ಶುರುವಾಗಿದೆ. ಕೆಟ್ಟ ಮೆಸೇಜ್ ಮಾಡಿದ್ದ ದರ್ಶನ್ ಅಭಿಮಾನಿಗಳ ಬೇಟೆ ಶುರುವಾಗಿದೆ. ಈ ಕೇಸ್ನಲ್ಲಿ ಓರ್ವನನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ಪದ್ಮಾವತಿಗೆ ಅಶ್ಲೀಲ ಮೆಸೇಜ್ ಮಾಡಿದ್ದ ಪೊರ್ಕಿ ಫ್ಯಾನ್ಸ್, ಕಿಡಿಗೇಡಿಗಳ ವಿರುದ್ಧ ಕೌಂಟ್ ಡೌನ್ ಶುರು. ಮೆಸೇಜ್ ಕಳಿಸಿದ್ದ ಆರೋಪಿಗಳ ಬೇಟೆಯಾಡ್ತಿರುವ ಖಾಕಿ. ನಟಿ ರಮ್ಯಾ ವಿರುದ್ಧ ಅಂಧಾಭಿಮಾನದ ಅಶ್ಲೀಲ ವರ್ತನೆ ತೋರಿದ್ದ ನಾಲ್ಕು ಜನರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಐವತ್ತಕ್ಕೂ ಹೆಚ್ಚು ಜನರ ಮಾಹಿತಿಯನ್ನ ಇದೀಗ ಖಾಕಿ ಕಲೆ ಹಾಕಿದೆ. ನಟ ದರ್ಶನ್ ಫ್ಯಾನ್ಸ್ ಹೆಸರಲ್ಲಿ ನಟಿ ರಮ್ಯಾಗೆ ಅಶ್ಲೀಲ ಮತ್ತು ಅಸಹ್ಯಕರ ಮೆಸೇಜ್ ಕಾಮೆಂಟ್ ಮಾಡಿದ್ದ ಪುಂಡರ ಬುಡಕ್ಕೆ ಪೊಲೀಸರು ಬಿಸಿ ನೀರು ಬಿಟ್ಟಿದ್ದಾರೆ. ಬಳ್ಳಾರಿಯಿಂದ ಕೋಲಾರದವರೆಗೆ ಅಭಿಮಾನದ ಹೆಸರಲ್ಲಿ ನಟಿ ರಮ್ಯಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ದವರನ್ನ ಸೈಬರ್ ಕ್ರೈಂ ಪೊಲೀಸರು ಪತ್ತೆ ಮಾಡಿ ಅರೆಸ್ಟ್ ಮಾಡಿದ್ದಾರೆ.
ಅವರು ಸುಮಾರು ಜನಕ್ಕೆ ಐಡೆಂಟಿಫೈ ಮಾಡಿದ್ದಾರೆ, ಯಾರ್ಯಾರು ಇದು ಮಾಡಿದರು. ಐಡೆಂಟಿಫೈ ಮಾಡಿ ಸ್ಪಷ್ಟಾಗಿ ಕೆಲವ್ರದ್ದು ಮಾಹಿತಿ ಸಿಕ್ಕಿದೆ. ಆ ಪೈಕಿ ಇಬ್ಬರು ಜನಕ್ಕೆ ನಾವು ಸದ್ಯಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಸುಮಾರು ಹನ್ನೊಂದು ಜನದ್ದು ಐಡೆಂಟಿಟಿ ಗೊತ್ತಾಗಿದೆ. ಅವ್ರಿಗೆ ಕೂಡ ನಾವು ನಮ್ಮ ಟೀಮ್ ಅವರು ಅರೆಸ್ಟ್ ಮಾಡ್ತಾರೆ ಅವರು. ಸೊ ಸದ್ಯಕ್ಕೆ ಇಬ್ಬರು ಅರೆಸ್ಟ್ ಇದ್ದಾರೆ. ಇನ್ನೂ ಹನ್ನೊಂದು ಜನದ್ದು ಪ್ರತ್ಯೇಕ ಅಂದರೆ ಡೈರೆಕ್ಟ್ ಅವ್ರದ್ದು ಇನ್ವಾಲ್ವ್ಮೆಂಟ್ ಕಾಣ್ತಾ ಇದೆ ನಮಗೆ, ಅವ್ರಿಗೆ ನಾವು ಅರೆಸ್ಟ್ ಮಾಡ್ತೀವಿ.
ರಮ್ಯಾ ದೂರಿನಲ್ಲಿ ಹಲವು ಸೋಷಿಯಲ್ ಮೀಡಿಯಾ ಅಕೌಂಟ್ಗಳ ಪೈಕಿ ಸುಮಾರು ಐವತ್ತಕ್ಕೂ ಹೆಚ್ಚು ಖಾತೆದಾರರನ್ನ ಸೈಬರ್ ಕ್ರೈಂ ಪೊಲೀಸರು ಪತ್ತೆ ಮಾಡಿದ್ದಾರೆ. ವಿಜಯನಗರ ಜಿಲ್ಲೆಯ ಓಬಳೇಶ್ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಗಂಗಾಧರ ಎಂಬುವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಇನ್ನು ಈಗಾಗಲೇ ಕೆಲ ಜಿಲ್ಲೆಗಳಿಂದ ಕೆಲವರನ್ನ ವಶಕ್ಕೆ ಪಡೆಯುವ ಸಾಧ್ಯತೆ ಹೆಚ್ಚಿದೆ. ಇನ್ನು ವಶಕ್ಕೆ ಪಡೆದ ಕೆಲವರಿಗೆ ತಮ್ಮ ಮೊಬೈಲ್ನಲ್ಲಿ ಮೆಸೇಜ್ ಮಾಡಿರೋದೇ ಗೊತ್ತಿಲ್ವಂತೆ. ಸ್ನೇಹಿತರು ಮೊಬೈಲ್ ಪಡೆದು ಮೆಸೇಜ್ ಮಾಡಿರೋದಾಗಿ ಓರ್ವ ಪೊಲೀಸರ ಮುಂದೆ ಹೇಳಿಕೆ ನೀಡಿದ್ದಾನೆ ಎನ್ನುವ ಮಾಹಿತಿ ಹೊರಬಿದ್ದಿದೆ.
ಇಲ್ಲ, ಅಂತ ಯಾವುದು ಈಗ ಕಂಡು ಬರ್ತಾ ಇಲ್ಲ. ನಾವು ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ. ಯಾಕೆಂದರೆ ಇಂಡಿವಿಜುವಲ್ ಆಗಿ ಅವರು ಈ ಥರ ಟ್ವೀಟ್ ಮಾಡಿದ್ರು, ಆ್ಯಂಟಿಸಿಡೆಂಟ್ಸ್ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಇಲ್ಲ, ಆಲ್ರೆಡಿ ನಾವು ನಿಮಗೆ ಹೇಳಿದ್ದೀವಿ, ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಟೀಮ್ ತುಂಬ ನಾವು ಚುರುಕು ಮಾಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಟ್ರೈನಿಂಗ್ ಕೂಡ ಕೊಟ್ಟಿದ್ದೀವಿ. ಮತ್ತು ಸಿ ಸಿ ಬಿ ಅವರು ಕ್ರೈಮ್ ನಮ್ಮ ಸಿ ಸಿ ಪಿ ಎಸ್ ಮತ್ತು ಇನ್ನೂ ಎಂಟು ಜನ ಎಂಟು ಕಡೆ crime police station, cyber police station ಇದೆ. ಅದು ಭಾಳ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಮುಂದಕ್ಕೆ ಈ ಥರ ಯಾರೋ ಯಾರೋ ಇರಲಿ, ಅವರು ಬೇರೆಯವ್ರ ಬಗ್ಗೆ ಇಲ್ಲೀಗಲ್ ಆಗಿ ಅಥವಾ ಅವಹೇಳನಕಾರಿಯಾಗಿ ಈ ಥರ ಇದು ಬಂದು ಅವ್ರ ಬಗ್ಗೆ ನಾವು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿ ಕ- ಕ- ಕ್ರಮ ತಗೊಳ್ತೀವಿ ಮತ್ತು ಅವ್ರ ಬಗ್ಗೆ ಲೀಗಲ್ ಕಾನೂನು ಕ್ರಮ ತಗೊಳ್ತೀವಿ.
ಇನ್ನು ಬೆಂಗಳೂರು ನಗರದಲ್ಲಿ ಏಳೆಂಟು ಜನರು ಅಶ್ಲೀಲ ಮೆಸೇಜ್ ಮಾಡಿರೋದು ಬೆಳಕಿಗೆ ಬಂದಿದೆ. ನಗರದ ಹೊರವಲಯದ ಕೆಲ ವ್ಯಕ್ತಿಗಳು ಹಾಗೂ ಹಲವು ರಾಜ್ಯಗಳಿಂದ ಮೆಸೇಜ್ ಮಾಡಿದ್ದಾರೆ. ಒಟ್ನಲ್ಲಿ ಇಷ್ಟು ದಿನ ಕೆಲ ಮಹಿಳೆಯರು ಮತ್ತು ಸೆಲೆಬ್ರಿಟಿಗಳು ಈ ರೀತಿ ಮೆಸೇಜ್ ಅಥವಾ ಕಮೆಂಟ್ ಬಂದಾಗ ಡಿಲೀಟ್ ಮಾಡಿ ಅಂತ ಸೈಬರ್ ಕ್ರೈಂ ಪೊಲೀಸರಿಗೆ ದೂರು ನೀಡ್ತಿದ್ದು, ಆದರೆ ರಮ್ಯಾ ಇವರಿಗೆ ತಕ್ಕ ಶಾಸ್ತಿ ಮಾಡಿಸಲೇಬೇಕು ಅಂತ ಬಂಧನ ಮಾಡುವಂತೆ ದೂರು ನೀಡಿದ್ದಾರೆ. ಈ ಹಿನ್ನೆಲೆ ಸಾಕಷ್ಟು ಅಂಧಾಭಿಮಾನಿಗಳು ಜೈಲು ಸೇರೋ ಸಾಧ್ಯತೆ ಇದೆ. Ajay Kumar, crime bureau, Guarantee News, Bengaluru.